ಕಾನೂನಿನ ಹೊರತುಪಡಿಸಿ ನಾನು ನೋಡೋದಿಲ್ಲ. My limitations is only to take care of the law and order in the state. ನೀವು ರಾಜಕೀಯ ಮಾಡೋದಕ್ಕೆ, ಧರ್ಮ ಗ್ರಂಥಗಳ ವಿಚಾರ ಮಾತಾಡೋದಕ್ಕೆ, ಅಥವಾ ಇದರಿಂದ ಆಗುವಂಥ ಅನಾಹುತಗಳ ಬಗ್ಗೆ ಮಾತಾಡೋದಕ್ಕೆ ಬೇರೆ ಚರ್ಚೆ ಮಾಡೋಣ. ಯಾವ ಗ್ರಂಥದಲ್ಲಿ ಯಾವ ಐಡಿಯಾಲಜಿಕಲ್ ಇದೆ, ಇದು ಇದೆ, ಯಾವ ಫಿಲಾಸಫಿ ಇದೆ, ಅದನ್ನೆಲ್ಲ ಬೇರೆ ಚರ್ಚೆ ಮಾಡೋಣ. ಆದರೆ ಒಬ್ಬ ಗೃಹ ಸಚಿವನಾಗಿ ನನ್ನ ಕೆಲಸ ಏನು ಅಂತ ಹೇಳಿದರೆ, ಈ ರಾಜ್ಯದ ಕಾನೂನು ವ್ಯವಸ್ಥೆಯನ್ನು ಕಾಪಾಡುವಂಥದ್ದು. ನನಗನ್ಸುತ್ತೆ ಕರ್ನಾಟಕ ಇವತ್ತು ಕಾನೂನು ವ್ಯವಸ್ಥೆಯಲ್ಲಿ ಶಾಂತಿಯನ್ನು ಕಾಪಾಡೋದ್ರಲ್ಲಿ ನಾವು ಯಶಸ್ವಿ ಆಗಿದ್ದೇವೆ ಅಂತೇಳಿ ಭಾಳ ಸಂತೋಷದಿಂದ ಹೇಳ್ತೇನೆ. ಇರ್ಬೋದು ಅಲ್ಲಿ ಇಲ್ಲಿ ಘಟನೆಗಳ ಒಂದು ಒಂದು ಆಗೋದೇ ಇಲ್ಲ, ಒಂದು ಎಲ್ಲೂ ಆಗಲೇ ಇಲ್ಲ, ಆಕ್ಸಿಡೆಂಟೇ ಆಗಲಿಲ್ಲ, ಅಥವಾ ಏನೋ ಒಂದು ಇನ್ಸಿಡೆಂಟ್ ಆಗಲೇ ಇಲ್ಲ ಅಂತ ಹೇಳೋ ಹೇಳೋದಿಲ್ಲ ನಾನು. Compared the other states in the country, what is the statistics says? ಎಷ್ಟು ಈ ಕರ್ನಾಟಕದಲ್ಲಿ ಮರ್ಡರ್ಗಳಾಗಿದೆ, ರೇಪ್ ಆಗಿದೆ, ಅದನ್ನು ನಾನು ಬೇರೆ ಸಂದರ್ಭದಲ್ಲಿ ನೀವು ಅಡ್ಜರ್ನ್ಮೆಂಟ್ ಮೋಷನ್ ತಂದಿದ್ದೀರಿ, ನಾನೆಲ್ಲ ಸ್ಟ್ಯಾಟಿಸ್ಟಿಕ್ಸ್ ಕೊಡ್ತೇನೆ. ನಾನು ಈ ಕರ್ನಾಟಕದ ಕಾನೂನು ವ್ಯವಸ್ಥೆಯ ಬಗ್ಗೆ ತಾವು ಕಳೆದ ಬಾರಿನೂ ಕೇಳಿದ್ರಿ, ನಾನು ಉತ್ತರಗಳನ್ನು ಕೊಟ್ಟಿದ್ದೇನೆ, ಈ ಬಾರಿಯೂ ಕೊಡ್ತೇನೆ. ಅದನ್ನು ಬೇರೆ ಚರ್ಚೆ ಮಾಡೋಣ. ಆದರೆ ಇವತ್ತೇನಾಗ್ತಾ ಇದೆ, ನಾನು ಹೇಳಿದೆ, ಅವರು ಮೇಡಮ್ ಅವರು ಭಾಳ ವೀರಾವೇಶವಾಗಿ ಮಾತಾಡ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಹೇಗಿತ್ತು ಹೇಗಾಗಿದೆ ಅನ್ನೋದು ನೀವು ಅರ್ಥ ಮಾಡ್ಕೊಂಡಿದ್ದೀರಾ? ಮಾಡ್ಕೊಂಡಿಲ್ಲ ನೀವು. You have not understood your own town. ಮಾಡ್ಕೊಂಡಿಲ್ಲ ಅಮ್ಮ ನೀವು. ಮ ದಯವಿಟ್ಟು ಕೇಳಿ, ಕೂತ್ಕೊಳ್ಳಿ.
ಅವರು ಅರ್ಥ ಮಾಡಿಯೇ ಮಾತಾಡೋದು.
ಹೌದು, ನೀವು ಮಾಡ್ಕೊಂಡಿದ್ರೆ ನಾವಲ್ಲಿ ಯಾಕೆ ಬರ್ತಿದ್ವಿ?
ಯಾರು ನೀವು ಉತ್ತೇಜನ ಕೊಟ್ಟು ಬರ್ತಾ ಇದ್ದೀರಿ, ನಾವೇನ್ ಮಾಡೋದು ಅದಕ್ಕೆ?
ನಾವು ಯಾಕೆ ಅಲ್ಲಿ ಬಂದು ನಿಮಗೆ ಶಾಂತಿಯಿಂದ ಇರಿ ಅಂತ ಪಾಠ ಹೇಳ್ಬೇಕಾ ನಿಮಗೆ? ನಿಮಗೆ ಪಾಠ ಹೇಳೋಕೆ ಬರ್ಬೇಕಾ ನಾವು? ಘಟ್ಟದ ಮೇಲೆ ಇರೋರು ಭಾಳ ಬುದ್ಧಿವಂತರು ನೀವು, ಶಾಂತಿ ಕಾಪಾಡಬೇಕು ಅಂತೇಳಿ ಅಲ್ಲಿ ಅಲ್ಲಿ ಯಾವ ವಾತಾವರಣ ಇದೆ ಅದನ್ನು ಸರಿ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ನಾವು ಮಾಡಿದ್ದೆ ಬಿಟ್ಟು ಬೇರೆ ರಾಜಕೀಯ ಮಾಡೋದಕ್ಕಲ್ಲ. ಧಾರ್ಮಿಕ ವಿಚಾರಗಳನ್ನು ಚರ್ಚೆ ಮಾಡಿ ಧಾರ್ಮಿಕವಾಗಿ ನಾವು ಇದನ್ನು ತಗೊಂಡು ಹೋಗೋದಕ್ಕಲ್ಲ. ಶಾಂತಿಯಿಂದ ಇರಬೇಕು, ರಾಜ್ಯ ಇರಬೇಕು. ಕರ್ನಾಟಕದಲ್ಲಿ ಇವತ್ತು ಯಾಕೆ ಇನ್ವೆಸ್ಟ್ಮೆಂಟಿಗೆ ಕರ್ನಾಟಕಕ್ಕೆ ಬರ್ತಾರೆ? There is a political stability in the state. ಯಾರಾದರೂ ಇನ್ವೆಸ್ಟ್ ಮಾಡಬೇಕಾದ್ರೆ ಕರ್ನಾಟಕಕ್ಕೆ ಬಂದು, ಕಳೆದ ಬಾರಿ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಆಯಿತು ಮಾನ್ಯ ಸಭಾಪತಿಗಳೇ, ಹತ್ತು ಲಕ್ಷ ಇಪ್ಪತ್ತೆರಡು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟಿಗೆ ಮೆಮೊರ್ಯಾಂಡಮ್ ಆಫ್ ಅಂಡರ್ಸ್ಟ್ಯಾಂಡಿಂಗ್ ಸೈನ್ ಮಾಡಿದರು. ಸ್ವಲ್ಪ ಕೇಳಿಯಪ್ಪ, ವಾಪಸ್ ಹೋಗ್ತಾರೆ, ವಾಪಸ್ ಹೋಗ್ತಾರೆ, ವಾಪಸ್ ಹೋಗ್ತಾರೆ. ಯಾಕೆಂದ್ರೆ ಇಲ್ಲಿ ವಾತಾವರಣ ಸರಿಯಾಗಿಲ್ಲ ಅಂತ ಹೋಗ್ತಾರೆ. mangaluru ಇನಲ್ಲಿ ವಾತಾವರಣ ಸರಿ ಇಲ್ಲ, ಇಲ್ಲಿ ವಾತಾವರಣ ಸರಿ ಇಲ್ಲ, ತುಮಕೂರಲ್ಲಿ ಸರಿ ಇಲ್ಲ ಅಂದ್ರೆ ಹೋಗ್ತಾರೆ. ವಾತಾವರಣ ಚೆನ್ನಾಗಿದೆ ಅಂತ ಹೇಳಿದ್ರೆ ಬರ್ತಾರಲ್ವಾ? Karnataka is the second largest invested atmosphere in the country. G S T ನಾವು ಎರಡನೇದು ಎರಡನೇ ಸ್ಥಾನದಲ್ಲಿದ್ದೀವಿ. ಯಾಕೆ?
This ಇದು ಪ್ರೋಗ್ರೆಸಿವ್ ಸ್ಟೇಟ್ ರೀ. Karnataka is a progressive state. Let us be happy about it. ನಾವು ಇದನ್ನ ನಿಗ್ರಹ ಮಾಡಬೇಕು ಅಂತೇಳಿ ಬೇಡ ಅಂದ್ರೆ ಬಿಟ್ಬಿಡಿ, ಬಿಟ್ಟು ಹಂಗೆ ಇದ್ಬಿಡ್ಲಾ? ಸರ್ಕಾರಕ್ಕೂ ಜವಾಬ್ದಾರಿ ಇದೆ. ಆದ್ರಿಂದ ಮಾನ್ಯ ಸಭಾಪತಿಗಳೇ, ಇದನ್ನ ಎಕ್ಸ್ಟೆಂಡ್ ಮಾಡೋದು ಅಗತ್ಯ ಇಲ್ಲ. ಬೇರೆ ಬೇರೆ ಆಯಾಮಗಳನ್ನು ನಾವು ಇದಕ್ಕೆ ಸೇರಿಸೋ ಅಗತ್ಯ ನನಗೆ ಖಂಡಿತವಾಗಿ ಕಾಣೋದಿಲ್ಲ. ನನ್ನ ದೃಷ್ಟಿ as a home minister of the state, law and order is utmost important. ಆ ಜಾಗಗಳಲ್ಲಿ, ಆ ಕರಾವಳಿ ಪ್ರದೇಶದಲ್ಲಿ ಲಾ ಅಂಡ್ ಆರ್ಡರ್ ಸ್ಟೆಬಿಲಿಟಿ ಇರಬೇಕು, ಶಾಂತಿ ಇರಬೇಕು, ಅಷ್ಟೇ ನಾನು ಕೇಳ್ತಾ ಇರೋದು. ಅಷ್ಟಕ್ಕೆ ಮಾತ್ರ ನಾವು ಸೀಮಿತ ಆಗಬೇಕೆ ಬಿಟ್ಟರೆ beyond that point we should not go.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.